Welcome to my channel. ಕಣ್ಣು ಮುಚ್ಚಿ ಅವರ ಮುಖವನ್ನು ನೆನಪಿಸಿಕೊಳ್ಳಿ. ಹೌದು, ಆ ವ್ಯಕ್ತಿ ನಿಮ್ಮ ಮೇಲೆ ಒಮ್ಮೆ ಪ್ರೀತಿಯ ನಗೆ ಚೆಲ್ಲಿದವರು, ಆದರೆ ನಂತರ ನಿಮಗೆ ನೋವು ಕೊಟ್ಟವರು. ಒಂದು ಕಾಲದಲ್ಲಿ ಅವರು ನಿಮ್ಮ ಪ್ರೀತಿಯ ಮೌಲ್ಯವನ್ನು ಅರ್ಥ ಮಾಡಿಕೊಳ್ಳಲಿಲ್ಲ. ಆದರೆ ಇದೀಗ ಅವರ ಮನಸ್ಸು ಖಾಲಿಯಾಗಿದೆ ಎಂದು ಕಾಣಿಸುತ್ತಿದೆ. ನೀವು ಇಲ್ಲದ ಪ್ರತಿಯೊಂದು ಕ್ಷಣವೂ ಅವರಿಗೆ ಏನೋ ಕಳೆದು ಹೋದಂತಾಗಿದೆ. ಅವರು ಹಗಲು ರಾತ್ರಿ ನಿಮ್ಮ ನೆನಪಿನಲ್ಲಿ ತಿರುಗಾಡುತ್ತಿದ್ದಾರೆ. ನಿಮ್ಮ ಹಾಸ್ಯ, ನಿಮ್ಮ ಮಾತು, ನಿಮ್ಮ ಕಾಳಜಿಯ ಶಬ್ದ ಇವನ್ನೆಲ್ಲ ಮನಸ್ಸಿನೊಳಗೆ ಕೇಳಿಸುತ್ತಿದೆ. ಆದರೆ ಅಹಂಕಾರ ಅವರನ್ನು ತಡೆಹಿಡಿದಿದೆ. ನೀವು ನೀಡಿದ ಪ್ರೀತಿಯ ಶುದ್ಧತೆಯನ್ನು ಅವರು ಅರ್ಥ ಮಾಡಿಕೊಳ್ಳದೆ ಹೋಗಿದ್ದಾರೆ. ಈಗ ಪಶ್ಚಾತ್ತಾಪ ಅವರ ಹೃದಯವನ್ನು ನಿಧಾನವಾಗಿ ಚುಚ್ಚುತ್ತಿದೆ. ಅವಳನ್ನು ಅವನನ್ನು ಬಿಡಬಾರದಿತ್ತು ಎಂಬ ಮಾತು ಅವರ ಮನಸ್ಸಿನೊಳಗೆ ಪ್ರತಿದಿನ ಕೇಳಿಸುತ್ತಿದೆ. ನೀವು ನೀಡಿದ ಪ್ರೀತಿ ಈಗ ಅವರಿಗೆ ಕನಸಿನಂತೆ ಕಾಣುತ್ತಿದೆ. ಆದರೆ ನೀವು ಈಗ ಬಲಿಷ್ಠರಾಗಿದ್ದೀರಿ. ನಿಮ್ಮ ಹೃದಯದ ನೋವಿನೊಳಗೆ ಒಂದು ಹೊಸ ಬೆಳಕು ಹುಟ್ಟಿದೆ. ಅದು ನಿಮ್ಮ ಆತ್ಮದ ಶಾಂತಿ, ನಿಮ್ಮ ನಿಜವಾದ ಮೌಲ್ಯ. ಹೌದು, ಅವರು ಪಶ್ಚಾತ್ತಾಪ ಪಡ್ತಿದ್ದಾರೆ, ಆದರೆ ಅದು ನಿಮ್ಮ ಹೃದಯವನ್ನು ಹಿಂದಕ್ಕೆ ತಿರುಗಿಸಬಾರದು. ನೀವು ನಿಮ್ಮ ಪ್ರೀತಿಯ ಶುದ್ಧತೆಯಿಂದ ಈಗಾಗಲೇ ಗೆದ್ದಿದ್ದೀರಿ. ಹೌದು, ಅವರು ಈಗ ಪಶ್ಚಾತ್ತಾಪ ಪಡ್ತಿದ್ದಾರೆ, ಆದರೆ ನೆನಪಿರಲಿ, ನೀವು ಅವರಿಲ್ಲದೆ ಕೂಡ ಸಂಪೂರ್ಣವಾಗಿದ್ದೀರಿ. ನೀವು ನೀಡಿದ ಪ್ರೀತಿ ಶುದ್ಧವಾಗಿತ್ತು. ಅವರ ಪಶ್ಚಾತ್ತಾಪ ಅದು ಸಾಬೀತು ಮಾಡ್ತಿದೆ. ಈ ಬಾರಿ ನಿಮ್ಮ ಹೃದಯವನ್ನು ನಿಮಗೆ ಮೀಸಲಿಡಿ, ಹೊಸ ಬೆಳಕಿನತ್ತ ಹೆಜ್ಜೆ ಇಡಿ. ಈ ರೀಡಿಂಗ್ ನಿಮ್ಮ ಮನಸ್ಸಿಗೆ ತಾಕಿದರೆ ಲೈಕ್ ಮಾಡಿ, ನಿಮ್ಮ ಹೃದಯದ ಮಾತು ಕಮೆಂಟ್ನಲ್ಲಿ ಬರೆಯಿರಿ. ಇನ್ನಷ್ಟು ಲವ್ ರೀಡಿಂಗ್ಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದ.